ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಅಂಗದ ಮೇಲಣ ಲಿಂಗವ ಹಿಂಗಿ ಸ್ಥಾವರ ಲಿಂಗಕ್ಕೆ ಎರಗುವ ಭಂಗಿತರ ಮುಖವ ನೋಡಲಾಗದು. ಅದೆಂತೆಂದಡೆ ತನ್ನ ಗಂಡನ ಬಿಟ್ಟು ಅನ್ಯ ಗಂಡರಿಗೆ ಎರಗುವ ಹಾದರಗಿತ್ತಿಯಂತೆ ಅವಂದಿರ ಭಕ್ತಿ. ಅಂತಪ್ಪ ಪಂಚ ಮಹಾಪಾತಕರ ಮುಖದತ್ತ ತೋರದಿರ ಗುಹೇಶ್ವರ. ಬಸವಾದಿ ಶಿವಶರಣರು ಸ್ಥಾವರ ಪೂಜಕರಲ್ಲ. ಅವರು ಲಿಂಗಾಯತ ಧರ್ಮವನ್ನು ಅಪ್ಕೊಂಡಿದ್ರಿಂದ ಇಷ್ಟಲಿಂಗದ ಆರಾಧಕರು. ಶ್ರೀ ಗುರುವಿನ ಮೂಲಕ ಇಷ್ಟಲಿಂಗ ದೀಕ್ಷೆ ಪಡೆದಂಥ ಭಕ್ತ ತನ್ನ ಅಂಗದ ಮೇಲೆ ಲಿಂಗವನ್ನು ಧರಿಸ್ತಾನೆ. ಆ ಲಿಂಗವೇ ದೇವರ ಕುರುಹು. ಆ ಕುರುಹಿನ ಮೂಲಕ ಅರಿವನ್ನು ಪಡೆದು ಲಿಂಗಾಂಗ ಸಮರಸ ಸುಖವನ್ನು ಅನುಭವಿಸಬೇಕು. ಒಮ್ಮೆ ಗುರುವಿನಿಂದ ಲಿಂಗ ದೀಕ್ಷೆ ಪಡೆದು ಅಂಗದ ಮೇಲೆ ಲಿಂಗವನ್ನು ಧರಿಸಿದಂಥವರು ಆ ಲಿಂಗವನ್ನಲ್ಲದೆ ಮತ್ತೆ ಯಾವ ಬಾಹ್ಯ ದೇವಾಲಯಗಳಿಗೂ ಹೋಗಿ ಅಲ್ಲಿಯ ಸ್ಥಾವರ ದೇವರನ್ನ ಪೂಜೆ ಮಾಡಬಾರ್ದು. ಕೆಲವರು ಗುರುವಿನ ಮೂಲಕ ಇಷ್ಟಲಿಂಗವನ್ನು ಪಡ್ಕೊಂಡಿದ್ರೂ ಕೂಡ ಆರಂಭದಲ್ಲೇ ಅದನ್ನು ಪೂಜಿಸಿ ಹಳೆ ಚಾಳಿಯಂತೆ ಆ ಲಿಂಗವನ್ನು ದೇವರ ಗೂಡಿನಲ್ಲೋ ಅಥವಾ ದೇಹದ ಮೇಲೋ ಇಟ್ಕೊಂಡು ಸ್ಥಾವರ ಲಿಂಗಕ್ಕೆ ಮಾರು ಹೋಗ್ತಾರೆ. ಕಂಡ ಕಂಡ ತೀರ್ಥಕ್ಷೇತ್ರ ಅಥವಾ ದೇವಾಲಯಗಳನ್ನು ಸುತ್ತುತ್ತಾರೆ. ಅಲ್ಲಿ ಅಭಿಷೇಕ ಹೋಮಾದಿ ಕ್ರಿಯೆಗಳನ್ನು ಮಾಡಿಸ್ತಾರೆ. ಅಂಥವರ ಮುಖವನ್ನು ಸಹ ನೋಡಬಾರ್ದು ಅಂತ ಪ್ರಭುದೇವರು ಹೇಳ್ತಾರೆ. ಕಾರಣ, ಅವರಿಗೆ ಬದ್ಧತೆಯಾಗಲಿ ನಿಷ್ಠೆ, ಇಷ್ಟಲಿಂಗ ನಿಷ್ಠೆಯಾಗಲಿ ಇಲ್ಲ ಅಂತ ಅರ್ಥ. ಅಂಥವರನ್ನ ಭಂಗಿತರು ಅಂತ ಲೇವಡಿ ಮಾಡಿದ್ದಾರೆ. ಭಂಗಿತರು ಅಂದರೆ ತಮಗೆ ದೇವರ ಬಗ್ಗೆ ಅಪಾರ ಭಕ್ತಿ ಇದೆ ಎಂದು ತೋರಿಸುವಂಥ ವಯ್ಯಾರ ಮಾಡುವಂಥವ್ರು, ಬೆಡಗು ಮಾಡುವಂಥವ್ರು. ಇನ್ನೊಂದು ಅರ್ಥದಲ್ಲಿ ಅವರು ಗಾಂಜಾ ಭಕ್ತರಿದ್ದ ಹಾಗೆ. ಅದಕ್ಕಾಗಿನ ಮುಂದಿನ ಸಾಲುಗಳಲ್ಲಿ ವಿವರಣೆ ಕೊಡ್ತಾ ಅಂಥವರನ್ನ ಮದುವೆಯಾದ ಪತಿಯನ್ನ ಬಿಟ್ಟು ಪರಪುರುಷರ ಸಹವಾಸ ಮಾಡಿದ ಸತಿಗೆ ಹೋಲಿಸ್ತಾರೆ. ಹೋಲಿಸಿದ್ ಮಾತ್ರ ಅಲ್ಲ, ಅವಳನ್ನು ಹಾದರಗಿತ್ತಿ ಅಂತ ಹೇಳಿ ಕಟುವಾಗಿ ನಿಂದಿಸ್ತಾರೆ. ಹಾದರಗಿತ್ತಿ ಅಂದರೆ ವ್ಯಭಿಚಾರಿಣಿ, ನೈತಿಕತೆಯನ್ನು ಕಳ್ಕೊಂಡಂಥವಳು. ಕಟ್ಟಿದ ಲಿಂಗವನ್ನು ಬಿಟ್ಟು ಗುಡಿಯ ಲಿಂಗಕ್ಕೆ ಎರಗುವ ಭಕ್ತ ಸಹ ಗಂಡನನ್ನು ಬಿಟ್ಟು ಹಾದರ ಮಾಡುವ ಹೆಂಡತಿ ಇದ್ದ ಹಾಗೆ ಅಂತ ಹೇಳ್ತಾರೆ.
ಅಂಥದ್ದು ಕಪಟ ಭಕ್ತಿಯ ಹೊರತು ನೈಜ ಭಕ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಕಪಟ ಭಕ್ತರ ಮುಖವನ್ನು ಸಹ ನನಗೆ ತೋರಿಸ್ಬೇಡ ಅಂತ ಹೇಳಿ ತಮ್ಮ ಇಷ್ಟಲಿಂಗಯ್ಯನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾರೆ. ದಾಂಪತ್ಯ ಜೀವನ ಬಹಳ ಪವಿತ್ರವಾದದ್ದು. ಅದಕ್ಕಾಗಿನ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಅಂತ ಹೇಳೋದು. ಸತಿ ಪತಿಯ ಭಾವ ಮರೆತು ಅಥವಾ ಪತಿ ಸತಿಯ ಭಾವವನ್ನು ಮರೆತು ಮತ್ತೊಬ್ಬರ ಜೊತೆ ಸರಸ್ಸಲ್ಲಾಪ ಮಾಡುವಂಥದ್ದು ಅವನು ಜಾರಿಣಿ ಆಗ್ತಾನೆ, ಅವಳು ಹಾದರಗಿತ್ತಿ ಆಗ್ತಾಳೆ. ಅವರು ಪತಿವ್ರತೆ ಅಥವಾ ಪತಿ ವ್ರತ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಗುರು ಕರುಣಿಸಿದಂಥ ಇಷ್ಟಲಿಂಗವನ್ನು ಬಿಟ್ಟು ಗುಡಿಯ ಲಿಂಗಕ್ಕೆ ಎರಗುವ ಭಕ್ತ ಅಥವಾ ಭಕ್ತೆ ವ್ಯಭಿಚಾರಿ ಇದ್ದ ಹಾಗೆ ಈ ರೀತಿ ಲೇವಡಿ ಮಾಡೋ ಮೂಲಕ ನಿಜವಾದ ಲಿಂಗವಂತ ಹೇಗಿರಬೇಕು ಅನ್ನುವಂಥ ಎಚ್ಚರಿಕೆಯನ್ನು ನೀಡಿದ್ದಾರೆ. ಸದ್ಗೃಹಿಣಿ, ಸತಿ ಶಿರೋಮಣಿ ಪರಪುರುಷನನ್ನು ಕಣ್ಣೆತ್ತಿಯೂ ನೋಡಬಾರದು. ಅಂಥವಳು ಮಾತ್ರ ಪತಿವ್ರತೆ ಅನಿಸ್ಕೊಳ್ತಾಳೆ. ಅದರಂತೆ ಒಬ್ಬ ಲಿಂಗ ಧರಿಸಿಯೂ ಕೂಡ ಕಂಡ ಕಂಡ ಗುಡಿಗಳಿಗೆ ಹೋಗುವಂಥ ಭಕ್ತ ಅಥವಾ ಭಕ್ತೆ ಆದರೆ ಅವರು ಕೂಡ ಹಾದರಗಿತ್ತಿ ಇದ್ದ ಹಾಗೆ. ದೈಹಿಕ ಹಾದರಕ್ಕಿಂತ ಧಾರ್ಮಿಕ ಹಾದರ ಹೆಚ್ಚಿನ ಅಪರಾಧ ಮಾಡಿದ ಹಾಗೆ ಅದು ಭಕ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನೇರವಾಗಿ ಎಚ್ಚರಿಸಿದ್ದಾರೆ. ಲಿಂಗ ಧರಿಸಿಯೂ ಕೂಡ ಸ್ಥಾವರ ಪೂಜೆ ಮಾಡುವಂಥವ್ರು ಪಂಚ ಮಹಾಪಾತಕರು ಅಂತ ಚಾಟಿ ಬೀಸಿದ್ದಾರೆ. ಅಂಥ ಧಾರ್ಮಿಕ ಹಾದರಿಗರ ಮುಖವನ್ನು ತೋರಿಸ್ಬೇಡ ಅಂತ ಪ್ರಾರ್ಥನೆಯ ಮೂಲಕ ಲಿಂಗನಿಷ್ಠೆಯ ಮಹತ್ವವನ್ನು ಸಮಾಜಕ್ಕೆ ತಿಳಿಸಿದ್ದಾರೆ. ಇಲ್ಲಿ ಕೇವಲ ಹಾದರಿಗರ ಮುಖ ತೋರಬೇಡ ಅಂತ ಅಂದರೆ ಪಂಚ ಮಹಾಪಾತಕರ ಮುಖದತ್ತ ತೋರದಿರ ಅಂದಿರುವಂಥದ್ದು ಗಮನಾರ್ಹ. ವೈದಿಕ ಧರ್ಮದ ಪ್ರಕಾರ 5 ಮಹಾಪಾತಕಗಳಿದಾವೆ. ಅವುಗಳೆಂದರೆ ಬ್ರಹ್ಮಹತ್ಯೆ, ಸುರಾಪಾನ, ಸ್ವರ್ಣಸ್ಥೇಯ, ಗುರುಪತ್ನಿ ಗಮನ ಮತ್ತು ಇವನ್ನು ಮಾಡಿದವನ ಸಂಪರ್ಕವನ್ನು ಬೆಳೆಸುವಂಥದ್ದು. ಲಿಂಗಾಯತ ಧರ್ಮದ ಪ್ರಕಾರ ಪರಧನದ ಆಸೆ, ಪರಸ್ತ್ರೀಯ ಮೋಹ, ಪರದೈವದ ಆರಾಧನೆ, ಪರನಿಂದೆ, ಪರಹಿಂಸೆಗಳು ಪಂಚಮಹಾಪಾತಕರು. ಲಿಂಗನಿಷ್ಠೆ ಇಲ್ಲದೆ ಇರುವಂಥವ್ರು ಈ ಪಂಚಮಹಾಪಾತಕರು ಇದ್ದ ಹಾಗೆ. ಅಂಥವ್ರ ಮುಖವನ್ನ ನನಗೆ ತೋರಿಸ್ಬೇಡ ಅಂತ ಹೇಳಿ ತಮ್ಮ ಲಿಂಗಯ್ಯನಲ್ಲೇ ಪ್ರಾರ್ಥನೆ ಮಾಡಿಕೊಳ್ತಾರೆ.
ಈ ಪ್ರಭುದೇವರು ಇಷ್ಟಲಿಂಗವನ್ನೇ ಧರಿಸಲಿಲ್ಲ ಅಥವಾ ಧರಿಸಿರಲಿಲ್ಲ ಅನ್ನುವಂಥದ್ದು ಕೆಲವರು ವಾದ. ಆದರೆ ಪ್ರಭುದೇವರ ಈ ವಚನ ಹಾಗೂ ಅವರ ಬೇರೆ ಬೇರೆ ವಚನಗಳನ್ನು ಗಮನಿಸಿದರೆ ಅವರು ಲಿಂಗ ಧರಿಸಿ ಪೂಜೆ ಮಾಡ್ತಾ ಇದ್ದದ್ದು ತಿಳಿದು ಬರುತ್ತೆ. ಅಷ್ಟೇ ಅಲ್ಲ, ಅವರು ಸ್ಥಾವರವನ್ನು ನೇರವಾಗಿ ಖಾರವಾಗಿ ಖಂಡಿಸಿದಂತೆ ಅಂಬಿಗರ ಚೌಡಯ್ಯನವರನ್ನು ಬಿಟ್ಟು ಬೇರೆಯವರು ಖಂಡಿಸಿಲ್ಲ. ಹಾಗಂತ ಇತರರು ಸ್ಥಾವರ ದೇವರನ್ನ ಒಪ್ಪಿದ್ದಾರೆ ಅಂತ ಏನಲ್ಲ, ಅವರು ಸಹ ಸೌಮ್ಯವಾಗಿ ನಿರಾಕರಣೆ ಮಾಡಿದ್ದಾರೆ. ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಅಡ್ಡ ಬೀಳುವಂಥವರನ್ನ ಕೊಟ್ಟಿ ಮೂಡ್ರು ಅಂತ ಹೀಯಾಳಿಸಿರುವಂಥ ಚೌಡಯ್ಯನವರು ಮುಂದುವರೆದು ಅಂಥವರನ್ನ ಮೆಟ್ಟಿದ ಎಡಪಾದರಕ್ಷೆಯಿಂದ ಲಟಪಟನೆ ಹೊಡಿಬೇಕು ಅಂತ ಹೇಳಿದರು. ಆದರೆ ಅದೇ ಬಸವಣ್ಣವರು ತನ್ನಾಶ್ರಯದ ರತಿಸುಖವನು ತಾನುಂಬ ಊಟವನು ಬೇರೆಯವರಿಂದ ಮಾಡಿಸಬಹುದೇ ಅಂತ ಸೌಮ್ಯವಾಗಿಯೇ ಪ್ರತಿಭಟನೆ ಮಾಡಿದ್ದಾರೆ. ಪ್ರಭುದೇವರು ಬಂಡಾಯ ಮನೋಭಾವದವರು. ಬಾಹ್ಯವಾಗಿ ಲಿಂಗಗಳನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡುವಂಥವರನ್ನ ನೇರವಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಅವರ ಅಂಗೈಯ ಲಿಂಗದಲ್ಲಿ ಕಂಗಳ ನೋಟ ಸ್ವಯವಾದ ಇರವ ನೋಡ ಅನ್ನುವಂಥ ವಚನದ ಸಾಲಾಗಲಿ, ಇಂತು ಅನಾದಿ ಬಿಡಿದು ಬಂದ ಅನುಪಮ ಲಿಂಗವು ಗುಹೇಶ್ವರನೆಂಬ ಹೆಸರನ್ನೊಳಕೊಂಡು ಎನ್ನ ಕರಸ್ಥಲಕ್ಕೆ ಸಾಧ್ಯವಾಯಿತು ಕಾಣಾ ಸಿದ್ದರಾಮಯ್ಯ ಅನ್ನುವಂಥ ವಚನದ ಸಾಲುಗಳಾಗಲಿ ಹೇಳುವಂಥದ್ದು ಅಲ್ಲಮ ಪ್ರಭುದೇವರು ಇಷ್ಟಲಿಂಗವನ್ನು ಧರಿಸಿ ಪೂಜೆ ಮಾಡ್ತಾ ಇದ್ರು ಅಂತ.
ಅಂಗದ ಮೇಲಣ ಲಿಂಗವ ಹಿಂಗಿ ಸ್ಥಾವರ ಲಿಂಗಕ್ಕೆ ಎರಗುವ. ಅಂಗದ ಮೇಲಣ ಲಿಂಗವ ಹಿಂಗಿ, ಅಂಗದ ಮೇಲಣ ಲಿಂಗವ ಹಿಂಗಿ, ಸ್ಥಾವರ ಲಿಂಗಕ್ಕೆ ಎರಗುವ, ಸ್ಥಾವರ ಲಿಂಗಕ್ಕೆ ಎರಗುವ. ಭಂಗಿತರ ಮುಖವ ನೋಡಲಾಗದು, ಭಂಗಿತರ ಮುಖವ ನೋಡಲಾಗದು, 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 ನೋಡಲಾಗದು. ಅಂಗದ ಮೇಲಣ ಲಿಂಗವ ಹಿಂಗಿ, ಅಂಗದ ಮೇಲಣ ಲಿಂಗವ ಹಿಂಗಿ. ಅದೆಂತೆಂದಡೆ, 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 ತನ್ನ ಗಂಡನ ಬಿಟ್ಟು ಅನ್ಯ ಗಂಡರಿಗೆ ಎರಗುವ, ತನ್ನ ಗಂಡನ ಬಿಟ್ಟು ಅನ್ಯ ಗಂಡರಿಗೆ ಎರಗುವ ಹಾದರಗಿತ್ತಿಯಂತೆ ಅವಂದಿರ ಭಕ್ತಿ, ಹಾದರಗಿತ್ತಿಯಂತೆ ಅವಂದಿರ ಭಕ್ತಿ. ಅಂತಪ್ಪ ಪಂಚಮಃ ಪಾತಕರ ಮುಖದ ಅಂತಪ್ಪ ಪಂಚಮಃ ಪಾತಕರ ಮುಖದ ತೋರದಿರ ಗುಹೇಶ್ವರ, ತೋರದಿರ ಗುಹೇಶ್ವರ, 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 ಗುಹೇಶ್ವರ. ಅಂಗದ ಮೇಲಣ ಲಿಂಗವ ಹಿಂಗಿ, ಅಂಗದ ಮೇಲಣ ಲಿಂಗವ ಹಿಂಗಿ, ಸ್ಥಾವರ ಲಿಂಗಕ್ಕೆ ಎರಗುವ, ಸ್ಥಾವರ ಲಿಂಗಕ್ಕೆ ಎರಗುವ. ಭಂಗಿತರ ಮುಖವ ನೋಡಲಾಗದು, ಭಂಗಿತರ ಮುಖವ ನೋಡಲಾಗದು, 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 ನೋಡಲಾಗದು. ಅಂಗದ ಮೇಲಣ ಲಿಂಗವ ಹಿಂಗಿ, ಸ್ಥಾವರ ಲಿಂಗಕ್ಕೆ ಎರಗುವ, ಸ್ಥಾವರ ಲಿಂಗಕ್ಕೆ ಎರಗುವ, ಸ್ಥಾವರ ಲಿಂಗಕ್ಕೆ ಎರಗುವ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.